ಮೂರು ಕಲ್ಲುಗಳು.
ಪದಗಳ ಅರ್ಥ. ವಿಗ್ರಹ, ಪ್ರತಿಮೆ. ಸುಂದರ, ಚೆಲುವು. ಸಹಿಸು, ತಾಳು. ವಿಗ್ರಹ, ಪ್ರತಿಮೆ. ಸುಂದರ, ಚೆಲುವು. ಸಹಿಸು, ತಾಳು. ಮಾದರಿಯಂತೆ ಪದಗಳನ್ನು ಕೂಡಿಸಿ ಬರೆ. ಮೂರ್ತಿ ಪ್ಲಸ್ ಅನ್ನು, ಮೂರ್ತಿಯನ್ನು. ಶಿಲ್ಪಿ ಪ್ಲಸ್ ಅನ್ನು, ಶಿಲ್ಪಿಯನ್ನು. ಸುತ್ತಿಗೆ ಪ್ಲಸ್ ಅನ್ನು, ಸುತ್ತಿಗೆಯನ್ನು. ಮೂರ್ತಿ ಪ್ಲಸ್ ಅನ್ನು, ಮೂರ್ತಿಯನ್ನು. ಶಿಲ್ಪಿ ಪ್ಲಸ್ ಅನ್ನು, ಶಿಲ್ಪಿಯನ್ನು. ಸುತ್ತಿಗೆ ಪ್ಲಸ್ ಅನ್ನು, ಸುತ್ತಿಗೆಯನ್ನು. ಖಾಲಿ ಬಿಟ್ಟಿರುವ ಜಾಗಗಳಲ್ಲಿ ಸರಿಯಾದ ಪದ ತುಂಬಿ. ಒಬ್ಬ ಶಿಲ್ಪಿ ಸುಂದರವಾದ ಮೂರ್ತಿಗಳನ್ನು ಕೆತ್ತಲು ಮೂರು ಕಲ್ಲುಗಳನ್ನು ತಂದನು. ಆ ಕಲ್ಲು ತಾಳ್ಮೆಯಿಂದ ಎಲ್ಲ ಏಟುಗಳನ್ನು ಸಹಿಸಿಕೊಂಡಿತು. ಜನರು ಶಿಲ್ಪಿಯನ್ನು ಬಾಯಿತುಂಬ ಹೊಗಳುತ್ತಿದ್ದರು. ಒಬ್ಬ ಶಿಲ್ಪಿ ಸುಂದರವಾದ ಮೂರ್ತಿಗಳನ್ನು ಕೆತ್ತಲು ಮೂರು ಕಲ್ಲುಗಳನ್ನು ತಂದನು. ಆ ಕಲ್ಲು ತಾಳ್ಮೆಯಿಂದ ಎಲ್ಲ ಏಟುಗಳನ್ನು ಸಹಿಸಿಕೊಂಡಿತು. ಜನರು ಶಿಲ್ಪಿಯನ್ನು ಬಾಯಿತುಂಬ ಹೊಗಳುತ್ತಿದ್ದರು. ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲನೆಯ ಕಲ್ಲು ಶಿಲ್ಪಿಗೆ ಏನೆಂದು ಹೇಳಿತು? ಮೊದಲನೆಯ ಕಲ್ಲು ಶಿಲ್ಪಿಗೆ, ಅಯ್ಯೋ ಶಿಲ್ಪಿಯೇ, ನಾನು ಏಟನ್ನು ಸಹಿಸಲಾರೆ, ನನ್ನನ್ನು ಬಿಟ್ಟು ಬಿಡು ಎಂದಿತು. ಮೂರನೆಯ ಕಲ್ಲು ಹೇಗೆ ಸುಂದರ ಮೂರ್ತಿಯಾಯಿತು? ಮೂರನೆಯ ಕಲ್ಲು ತಾಳ್ಮೆಯಿಂದ ಎಲ್ಲ ಏಟುಗಳನ್ನು ಸಹಿಸಿಕೊಂಡು ಸುಂದರ ಮೂರ್ತಿಯಾಯಿತು. ಜನರು ಏನನ್ನು ಕಣ್ತುಂಬ ನೋಡಿ ಆನಂದಿಸಿದರು? ಜನರು ಸುಂದರ ಮೂರ್ತಿಯನ್ನು ಕಣ್ತುಂಬ ನೋಡಿ ಆನಂದಿಸಿದರು.